ಈ ಯೋಜನೆ ಅವರು ಪತ್ರಿಕೆಯಲ್ಲಿ ಕೊಟ್ಟಾಗ ಎಲ್ಲ ಜನ ಒಪ್ಪಿಕೊಂಡಿದ್ದಾರೆ, ಇಷ್ಟು ಪರಿಹಾರ ನಿಗದಿ ಮಾಡಿದ್ದೇವೆ, ಜನ ಪರಿಹಾರವನ್ನು ಪಡ್ಕೊಳ್ತಾ ಇದ್ದಾರೆ, ಕಾಮಗಾರಿ ಆಗ್ತಾ ಇದೆ ಅನ್ನುವಂಥದ್ದು ಹೇಳ್ಕೊಳ್ತಾ ಇದ್ದಾರೆ. ಅಭಿವೃದ್ಧಿ ಹೆಸರಲ್ಲಿ ಆಲ್ರೆಡಿ ಒಂದು ವೆಲ್ ಡೆವಲಪ್ಡ್ ಕೃಷಿ ಕ್ಷೇತ್ರ ಮತ್ತು ಹಸಿರು ಝೋನ್ ಅಂತ ಹೇಳ್ತೀವಿ ನಾವು, ಆ ವಲಯವನ್ನೇ ಸರ್ವನಾಶ ಮಾಡಿಕೊಂಡು ಇಂದು ಯೋಜನೆ ಹೋಗ್ತಾ ಇದ್ರೆ ಅದನ್ನ ಇವರು ಒಂದು ಕಡೆಯಲ್ಲಿ ಕಂಪನಿಯವರು ಎಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಾಸರಗೋಡಲ್ಲಿ ನೂರು ಶೇಕಡ ಆಗಿದೆ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಪ್ರಗತಿಯಲ್ಲಿದ್ದೇವೆ, ನಮ್ಮ ಕೆಲಸ ವೇಗ ಆಗ್ತಾ ಇದೆ ಅಂತ ಹೇಳಿ. ಆ ಲೆಕ್ಕಾಚಾರ ಪ್ರಕಾರ ತೊಂಬತ್ತೊಂಬತ್ತು ಶೇಕಡ ಭೂಮಾಲಕರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಬಂಟ್ವಾಳದವರು ಆಲ್ರೆಡಿ ಕಳೆದ ವರ್ಷ ಕೋರ್ಟಿಗೆ ಹೋದಾಗ ನಿಮ್ಮ ಜಾಗದಲ್ಲಿ ನಲವತ್ತು ಜನ ಕೋರ್ಟಿಗೆ ಹೋದಾಗ ನಿಮ್ಮ ಜಾಗದಲ್ಲಿ ಟವರ್ ಲೈನ್ ಹೋಗ್ತದೆ ಅನ್ನುವಂಥದ್ದು ನಿಮ್ಗೆ ಯಾರು ಹೇಳಿದ್ದು? ನಾವು ಹೇಳೇ ಇಲ್ಲಲ್ಲ, ನೀವು ಯಾಕೆ ಕೋರ್ಟಿಗೆ ಬಂದ್ರೆ ಅಂತ ಪ್ರಶ್ನೆ ಮಾಡಿದ್ರು, ಕೇಸನ್ನ ಡಿಸ್ಮಿಸ್ ಮಾಡಿದ್ರು. ಇಲ್ಲಿ ಎರಡೂ ಕೂಡ ತಪ್ಪು ಮಾಹಿತಿ. ಮತ್ತೆ ಮೊನ್ನೆ ಮೊನ್ನೆ ಸಿಕ್ಕಿದಾಗ ನಾವು ಕೂಡ ಹೇಳಿದ್ದೆ, ಕೇಳಿದೆವು ನಿಮಗೆ ಎಲ್ಲಿ ತೋಟ ನಮಗೂ ಕೂಡ ನೋಡ್ಬೇಕಂತ ಹೇಳಿ. ಅವರಿಗೆ ಆಗ ಉತ್ತರ ಇಲ್ಲ. ಆಗ ಇಂಧನ ಸಚಿವರ ಕೊಟ್ಟ ಉತ್ತರ, ಇದು ನಾವು ಅನುಷ್ಠಾನ ನಮ್ಮ ಜವಾಬ್ದಾರಿ, ಅದರಲ್ಲಿ ಒಂದು ಇಂಚು ಆಚೆ ಈಚೆ ಮಾಡೋದಿದ್ರು ಕೂಡ ಯಾವುದು ರೂಟ್ ಬದಲಾವಣೆ ಮಾಡೋದು ನಮ್ಮ ಜ ಬರುವುದಿಲ್ಲ, ಕೇಂದ್ರ ಸರ್ಕಾರ ಅಂತೇಳಿ. ಉಡುಪಿ ಕಾಸರಗೋಡು ಫೋರ್ ಹಂಡ್ರೆಡ್ ಕಿಲೋವ್ಯಾಟ್ ವಿದ್ಯುತ್ ಲೈನ್ ಹೋರಾಟ ವಿರೋಧಿ ವಿರೋಧಿ ಹೋರಾಟ ಸಮಿತಿಯ ಒಕ್ಕೂಟದ ಪದಾಧಿಕಾರಿಗಳು. ನಾನು ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಇನ್ನ ಚಂದ್ರಹಾಸ್ ಶೆಟ್ಟಿ, ಇವರು ಅಲ್ಫೋನ್ಸ್ ಡಿಸೋಜ ನಿಡ್ಡೋಡಿ ನಮ್ಮ ಒಕ್ಕೂಟದ ಸಂಚಾಲಕರು, ಅವರು ಬಂಟ್ವಾಳದವರು. ಜೆಸಿಂತಾ ಲೋಬೋ ಹೋರಾಟ ಸಮಿತಿಯ ಪದಾಧಿಕಾರಿ ಹಾಗೂ ಒಬ್ಬ ಸಂತ್ರಸ್ತೆ. ಅದೇ ರೀತಿ ಇವರು ಅಲೆಕ್ಸ್ ಸಿಕ್ವೇರಾ, ಇವರು ಕೂಡ ಬಂಟ್ವಾಳ ಪಂಜಿಕಲ್ನವರು, ಇವರು ಕೂಡ ಒಕ್ಕೂಟದ ಸಂಚಾಲಕರು ಹಾಗೂ ಈ ಲೈನ್ ಹಾದು ಹೋಗುವಂಥ ಸಂತ್ರಸ್ತರು. ನಾವು ಇವತ್ತು ಈ ಹೋರಾಟ ಸಮಿತಿಯ ಒಕ್ಕೂಟದ ಮೂಲಕ ಮಾಧ್ಯಮದ ಮುಂದೆ ಬಂದು ಪತ್ರಿಕಾಗೋಷ್ಠಿ ನಡೆಸಿರುವಂಥ ಉದ್ದೇಶ ಇರುವಂಥದ್ದು, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಉಡುಪಿಯಿಂದ ಕಾಸರಗೋಡುಗೆ ಹೋಗುವಂಥ ಫೋರ್ ಹಂಡ್ರೆಡ್ ಕಿಲೋವ್ಯಾಟ್ ವಿದ್ಯುತ್ ಲೈನ್ ಏನಿದೆಯಾ, ಆ ಲೈನ್ನ ರೈತರ ಕೃಷಿ ಭೂಮಿ ಮತ್ತು ಕೃಷಿಯನ್ನು ನಾಶ ಮಾಡಿಕೊಂಡು ಹೋಗುವುದನ್ನು ನಾವು ಮಾರ್ಗವನ್ನು ವಿರೋಧಿಸಿ ಹೋರಾಟವನ್ನು ನಿರಂತರ ಮಾಡ್ತಾ ಇದ್ದೇವೆ. ಈ ಮೊದಲು ಕೂಡ ನಾವು ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ವಿರೋಧವನ್ನು ಸಾರ್ವಜನಿಕವಾಗಿ ತಮ್ಮ ಮಾಧ್ಯಮದ ಮೂಲಕ ಪ್ರಕಟಿಸಿದ್ದೇವೆ. ನಮ್ಮ ಜನಪ್ರತಿನಿಧಿಗಳು ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಇಡೀ ಆ ಯೋಜನೆಯ ಕಂಪನಿಗೆ ನಾವು ನಮ್ಮ ವಿರೋಧ ಏನೆನ್ನುವಂಥದ್ದನ್ನು ಸ್ಪಷ್ಟಪಡಿಸಿದ್ದೇವೆ. ಇವತ್ತು ನಮ್ಮ ಮುಖ್ಯ ಉದ್ದೇಶ ಇರುವಂಥದ್ದು, ಈ ಕಂಪನಿಯವರು ಇತ್ತೀಚೆಗೆ ನಿರಂತರವಾಗಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಸುಳ್ಳು ಮತ್ತು ತಪ್ಪು ಮಾಹಿತಿಗಳನ್ನು ನೀಡಿ ಪ್ರಕಟಣೆಗಳನ್ನು ನೀಡ್ತಿರುವಂಥದ್ದು. ಬಹಳಷ್ಟು ಪತ್ರಿಕೆಗಳಲ್ಲಿ ವರದಿಗಳು ಬಂದಿದೆ, ನಿಮ್ಮ ಪತ್ರಿಕೆಗಳಲ್ಲಿಯೂ ಕೂಡ ಪ್ರಕಟಣೆ ಬಂದಿರ್ಬೋದು. ಕಳೆದ ತಿಂಗಳು ಸಾರ್ವಜನಿಕ ಸೂಚನೆ ಎನ್ನುವಂಥ ಒಂದು ಪ್ರಕಟಣೆ ಕೊಟ್ಟು ಅದು ಯಾರು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಎಲ್ಲಿಯೂ ಕೂಡ ತೋರ್ಪಡಿಸದೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ, ಏನಾಗ್ತಾ ಇದೆ, ಅದನ್ನು ಸುಳ್ಳು ಮಾಹಿತಿಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು, ನಿನ್ನೆ ಮೊನ್ನೆ ನನಗೊಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಯು ಕೆ ಟಿ ಎಲ್ ನಾಲ್ನೂರು ಕಿಲೋವ್ಯಾಟ್ ಲೈನ್ನ ವೇಗ ಲೈನ್ಗೆ ವೇಗ ಉಡುಪಿ ಕಾಸರಗೋಡು ವಿದ್ಯುತ್ ಸರಬರಾಜು ಯೋಜನೆ ಎನ್ನುವಂಥದ್ದು ಒಂದು ಪ್ರಕಟಣೆ ಪತ್ರಿಕೆಯಲ್ಲಿ ಬಂದಿತ್ತು. ಅದು ಬೇರೆ ಪತ್ರಿಕೆಯಲ್ಲಿ ಕೂಡ ಬಂದಿರ್ಬೋದು, ಆದರೆ ನಮಗೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಂಥ ವರದಿಯನ್ನು ಆಧರಿಸಿಕೊಂಡು ವಾಸ್ತವ ಸತ್ಯಗಳೇನಿದೆಯಾ, ಈ ಕಂಪನಿಯವರು ಈ ಯೋಜನೆಯನ್ನು ಗುತ್ತಿಗೆ ಪಡ್ಕೊಂಡಂಥ U K T L Sterlite ಕಂಪನಿಯವರು ಗ್ರೌಂಡ್ ರಿಯಾಲಿಟಿ ಏನಿದೆಯಾ ಅದನ್ನು ಮರೆಮಾಚಿ ಅವರಿಗೆ ಬೇಕಾದ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಪ್ರಕಟಣೆಗಳನ್ನು ನೀಡಿ ಒಟ್ಟು ಸಾರ್ವಜನಿಕ ವ್ಯವಸ್ಥೆ ಮತ್ತು ಈ ಭೂಮಾಲಕರಲ್ಲಿ, ಹೋರಾಟಗಾರರಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡುವಂಥದ್ದು, ಮತ್ತು ನಮ್ಮ ಹೋರಾಟದ ದಿಕ್ಕನ್ನು ಬದಲಿಸುವಂಥ ಒಂದು ಏನು ಷಡ್ಯಂತ್ರಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಅದನ್ನು ಕಡಾಖಂಡಿತವಾಗಿ ವಿರೋಧಿಸ್ತಾ ಇದ್ದೇವೆ. ವಾಸ್ತವ ಸತ್ಯಗಳೇನಿದೆ ಅದನ್ನು ಮಾಧ್ಯಮಗಳ ಮೂಲಕ ಸಾರ್ವಜನಿಕಗೊಳಿಸುವುದಕ್ಕಾಗಿ ನಿಮ್ಮೆಲ್ಲರನ್ನು ಕೂಡ ವಿನಂತಿಸುತ್ತಾ ನಾವು ವಿಷಯವನ್ನು ಪ್ರಸ್ತಾಪಿಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಯೋಜನೆ ಅವರು ಪತ್ರಿಕೆಯಲ್ಲಿ ಕೊಟ್ಟಾಗ ಎಲ್ಲ ಜನ ಒಪ್ಪಿಕೊಂಡಿದ್ದಾರೆ, ಇಷ್ಟು ಪರಿಹಾರ ನಿಗದಿ ಮಾಡಿದ್ದೇವೆ, ಜನ ಪರಿಹಾರವನ್ನು ಪಡ್ಕೊಳ್ತಾ ಇದ್ದಾರೆ, ಕಾಮಗಾರಿ ಆಗ್ತಾ ಇದೆ ಅನ್ನುವಂಥದ್ದು ಹೇಳಿಕೊಳ್ತಾ ಇದ್ದಾರೆ. ಉಡುಪಿ ಮತ್ತು ಕಾಸರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಎಲ್ಲೂರಿನಿಂದ ಪುಣಚದವರೆಗಿನ ಎರಡು ಜಿಲ್ಲೆಗಳಲ್ಲಿ ವ್ಯಾಪ್ತಿಯಲ್ಲಿ ಇವತ್ತು ಕೂಡ ತೊಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ ಭೂಮಾಲಕರು ಈ ಯೋಜನೆಯ ಮಾರ್ಗವನ್ನು ವಿರೋಧಿಸ್ತಾ ಇದ್ದಾರೆ. ಇಲ್ಲಿ ಸ್ಪಷ್ಟ ಮಾಡಬೇಕಾದ, ನಾವು ಯೋಜನೆಯನ್ನು ವಿರೋಧಿಸ್ತಾ ಇಲ್ಲ. ಉಡುಪಿಯಿಂದ ಅವರು ಕಾಸರಗೋಡಿಗೆ ವಿದ್ಯುತ್ ಕೊಂಡೋಗುವುದಕ್ಕೆ ನಮ್ಮ ಹೋರಾಟ ಸಮಿತಿದು ಯಾವುದೇ ವಿರೋಧ ಇಲ್ಲ. ನಮ್ಮ ವಿರೋಧ ಇರುವಂಥದ್ದು ನಮ್ಮ ಕೃಷಿ ಭೂಮಿ, ನಮ್ಮ ಫಲವತ್ತಾದ ಕೃಷಿ ಕ್ಷೇತ್ರ ಏನಿದೆ ಅದನ್ನು ಸಂಪೂರ್ಣ ನಾಶ ಮಾಡಿಕೊಂಡು ಲಕ್ಷಾಂತರ ಅಡಿಕೆ ಮರ ಇರ್ಬೋದು, ತೆಂಗು ಇರ್ಬೋದು, ರಬ್ಬರ್ ತೋಟ ಇರ್ಬೋದು, ಕಾಳುಮೆಣಸು ಇರ್ಬೋದು, ಅದರ ಜೊತೆಗೆ ಸಹಸ್ರಾರು ಸಂಖ್ಯೆಯ ಮನೆಗಳು ಇರ್ಬೋದು, ದೇವಸ್ಥಾನ, ದೈವಸ್ಥಾನ, ನಮ್ಮ ಬೇರೆ ಬೇರೆ ಇಗರ್ಜಿಗಳಿರ್ಬೋದು, ಮಸೀದಿಗಳಿರ್ಬೋದು, ಇದನ್ನೆಲ್ಲವನ್ನ ಅದರ ಮೇಲೆ ಈ ಲೈನ್ ಆಗದು ಹೋಗುವುದಕ್ಕೆ ನಮ್ಮ ವಿರೋಧ ಇರುವಂಥದ್ದು. ಅಭಿವೃದ್ಧಿ ಹೆಸರಲ್ಲಿ ಆಲ್ರೆಡಿ ಒಂದು ವೆಲ್ ಡೆವಲಪ್ಡ್ ಕೃಷಿ ಕ್ಷೇತ್ರ ಮತ್ತು ಹಸಿರು ಝೋನ್ ಅಂತ ಹೇಳ್ತೇವೆ ನಾವು. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಹಸಿರು ವಲಯ ಎನ್ನುವಂಥದ್ದು ಏನು ಉಳಿದಿದೆ, ಆ ವಲಯವನ್ನೇ ಸರ್ವನಾಶ ಮಾಡಿಕೊಂಡು ಇಂದು ಯೋಜನೆ ಹೋಗ್ತಾ ಇದ್ದರೆ ಅದನ್ನು ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿ ಅದನ್ನು ಉಳಿಸಬೇಕಂತ ಜವಾಬ್ದಾರಿ ಇರುವಂಥ ನಾವು ರೈತರು, ಅದರ ಜೊತೆಗೆ ಎಲ್ಲ ಸಾರ್ವಜನಿಕರು, ಮಾಧ್ಯಮದವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಗಳಿರ್ಬೋದು, ಅದು ಅವರದ್ದು ಕೂಡ ಕರ್ತವ್ಯ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇದನ್ನು ಎಲ್ಲರಿಗೂ ಕೂಡ ಒಂದು ಜಾಗೃತಿ ಬರುವುದಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಈ ಯೋಜನೆಯನ್ನು ಇವತ್ತು ಕೂಡ ತೊಂಬತ್ತೈದು ಶೇಕಡ ಜನ ವಿರೋಧಿಸ್ತಾ ಇದ್ದಾರೆ ಯೋಜ ಮಾರ್ಗವನ್ನು. ಅದರ ಜೊತೆಗೆ ಮೊನ್ನೆ ಮೊನ್ನೆ ನಮಗೆ ಈಗ ಮಾಹಿತಿ ಎಲ್ಲರೂ ಪಡ್ಕೊಳ್ಬಹುದು. ಕೇಂದ್ರ ಸರ್ಕಾರದ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಅಂತ ಇದೆ, ಕೇಂದ್ರೀಯ ವಿದ್ಯುತ್ ಪ್ರಾಧಿಕಾರ, ಅವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ವರದಿ ಬಿಡುಗಡೆ ಮಾಡಿದೆ, ಸ್ಟೇಟಸ್ ಏನಂತೇಳಿ. ಆ ಸ್ಟೇಟಸ್ನಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಕರ್ನಾಟಕ ರಾಜ್ಯ ವ್ಯಾಪ್ತಿಯ ನೂರ ಎಪ್ಪತ್ತೇಳು ಟವರ್ಗಳ ಪೈಕಿ ನೂರ ಇಪ್ಪತ್ತೆಂಟು ಟವರ್ ವ್ಯಾಪ್ತಿ ಪ್ರದೇಶದಲ್ಲಿ ತೀವ್ರ ಥರದ ವಿರೋಧ, severe right of way issues ಅಂತೇಳಿ ಕೊಟ್ಟಿದ್ದಾರೆ. ಉಳಿದೆಡೆ ಟವರ್ನ ಬೇಸ್ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಇವರು ಒಂದು ಕಡೆಯಲ್ಲಿ ಕಂಪನಿಯವರು ಎಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಕಾಸರಗೋಡಲ್ಲಿ ನೂರು ಶೇಕಡ ಆಗಿದೆ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಪ್ರಗತಿಯಲ್ಲಿದ್ದೇವೆ, ನಮ್ಮ ಕೆಲಸ ವೇಗ ಆಗ್ತಾ ಇದೆ ಅಂತೇಳಿ. ನಮ್ಮ ತಿಳುವಳಿಕೆ ಪ್ರಕಾರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಜಾಗ ಏನಿದೆ ಅದು ಕೂಡ ಬೆರಳೆಣಿಕೆ ಒಂದು ಐದಾರು ಕಡೆ ಸರ್ಕಾರಿ ಜಾಗ ಏನಿದೆಯಾ ಅಲ್ಲಿ ಟವರ್ ಹಾಕುವುದಕ್ಕೆ ಬೇಸನ್ನು ಹಾಕಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಭೂಮಾಲಕರು ಅಂತ ಹೇಳಿದರೆ ಮೂರು ಜನ, ನಮ್ಮ ತಿಳುವಳಿಕೆ ಪ್ರಕಾರ ಉಡುಪಿಯಿಂದ ಪುಣಚದವರೆಗೆ ಮೂರು ಜನ ಭೂಮಾಲಕರಿಗೆ ತಪ್ಪು ಮಾಹಿತಿಯನ್ನು ನೀಡಿ ಅವರಿಗೆ ಬೇರೆ ಬೇರೆ ರೀತಿಯಿಂದ ಬೆದರಿಕೆಯ ಆಶ್ವಾಸನೆಯನ್ನು ನೀಡಿ ಹಣದ ಆಮಿಷವನ್ನು ತೋರಿಸಿ ಒಂದು ತುಂಡು ಚೀಟಿಯಲ್ಲಿ ನಿಮಗೆ ಇಷ್ಟು ಲಕ್ಷ ಸಿಗ್ತದೆ ಅನ್ನುವಂಥದ್ದನ್ನು ಬರೆದುಕೊಟ್ಟು ಅವರ ಜಾಗದಲ್ಲಿ ಕೂಡ ಒಂದು ಮೂರು ಕಡೆ ಟವರ್ ಹಾಕುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೇಸ್ ಮಾತ್ರ ಹಾಕಿದ್ದಾರೆ. ಇವತ್ತು ಅದೇ ಯಾರು ಒಪ್ಪಿಕೊಂಡು ಮೂರು ಜನ ಇದ್ರ, ಇವತ್ತು ಅವರಿಗೆ ಕಂಪನಿಯವರ ಕಪಟ ನಾಟಕದ ಎಲ್ಲ ಬಯಲಾಗಿದೆ. ಅದಕ್ಕಾಗಿ ಅವರು ಈಗ ಟವರನ್ನು ಏರಿಸುವುದಕ್ಕೆ ಅವರದ್ದು ಕೂಡ ವಿರೋಧ ಇದೆ. ಆ ಲೆಕ್ಕಾಚಾರ ಪ್ರಕಾರ ತೊಂಬತ್ತೊಂಬತ್ತು ಶೇಕಡ ಭೂಮಾಲಕರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ನಾವು ನೀವು ಮಾಧ್ಯಮದವರು ಅದನ್ನೆಲ್ಲ ಅದು ಮಾಡಬೇಕು. ಮತ್ತೆ ಪ್ರಗತಿ ಅನ್ನುವಂಥದ್ದು ಏನೆನ್ನುವಂಥದ್ದು ಒಂದು ವಿಷಯ. ಇನ್ನೊಂದು, ಯೋಜನಾ ಆದೇಶ ಆರು ವರ್ಷದ ಕೆಳಗೆ ಇದಕ್ಕೆ ಅನುಮೋದನೆ ಪಡ್ಕೊಂಡಿದೆ ಕೇಂದ್ರ. ಅವರು ಹೇಳುವ ಪ್ರಕಾರ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಿಂದ ಕೇಂದ್ರ ಸರ್ಕಾರದ ಇಂಧನ ಸಚಿವಾಲಯದ ಮೂಲಕ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಮೂಲಕ ಅವರಿಗೆ ಅನುಮತಿ ದೊರೆತಿದೆ. ಈ ಅನುಮತಿ ಆರು ವರ್ಷದ ನಂತರವೂ ಕೂಡ ಇವತ್ತು ಉಡುಪಿ ಮತ್ತು ಕುಂದಾಪುರ ಮತ್ತು Mangaluru ಅರಣ್ಯ ವಲಯ ಏನಿದೆ, ಅರಣ್ಯ ವಲಯಾಧಿಕಾರಿಗಳ ಅದರಲ್ಲಿ ಎರಡನೇ ಹಂತದ ಅನುಮತಿ ಸಿಕ್ಕಿಲ್ಲ. ಮರ ಕಟಾವು ಮಾಡುವುದಕ್ಕೆ ಇವರೇನು ಪ್ರಪೋಸಲ್ ಕೊಟ್ಟಿದ್ದಾರ ಅದು ಇನ್ನೂ ಕೂಡ ಎರಡನೇ ಹಂತದ ಕಟಾವು ಇದಕ್ಕೆ ಅನುಮತಿ ಸಿಕ್ಕಿಲ್ಲ. ಇನ್ನೊಂದು, ಭಾರತ ಸರ್ಕಾರದ ಇವರು ಹೇಳುವಂಥ ಆದೇಶ, ಆದೇಶದ ದಾಖಲೆ, ಅದರ ಜೊತೆಗೆ ಈ ಯೋಜನೆಯ ಬಗ್ಗೆ ಗಜೆಟ್ ನೋಟಿಫಿಕೇಶನ್ ಏನಾಗಿದೆಯಾ ಅದರ ಆಧಾರದಲ್ಲಿ ಇವರು ಬಂಟ್ವಾಳ ಮತ್ತು ನಮ್ಮ ಕಾರ್ಕಳ ತಾಲೂಕಿನ ಇನ್ನಾ ಗ್ರಾಮದಲ್ಲಿ ಆ ಗಜೆಟ್ ನೋಟಿಫಿಕೇಷನಲ್ಲಿ ಏನು ರೂಟ್ ತೋರಿಸಿದ್ದಾರ ಆ ರೂಟನ್ನು ಬಿಟ್ಟು ಬೇರೆ ರೂಟ್ಗಳಲ್ಲಿ ಕಾಮಗಾರಿ ಮಾಡುವುದಕ್ಕೆ ಆರಂಭಿಸಿದ್ದಾರೆ. ಈಗ ಅವರಿಗೆ ಸರ್ಟಿಫೈ ಆದ ಅನುಮತಿ ಸಿಕ್ಕಂಥ ರೂಟನ್ನೇ ಬಿಟ್ಟು ಇನ್ನೊಂದು ಕಡೆ ಇನ್ನೊಂದು ಗ್ರಾಮಗಳಲ್ಲಿ ಅವರು ಕಾಮಗಾರಿ ಮಾಡುವುದಕ್ಕೆ ಅವರಿಗೆ ಅನುಮತಿ ಯಾರು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಅವರು ಇನ್ನೂ ಸ್ಪಷ್ಟಪಡಿಸ್ತಾ ಇಲ್ಲ.
ಒಂದು ನಾವದನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ ಈ ಮೂಲಕ, ಅವರಿಗೆ ಆ ರೀತಿ ಅನುಮತಿ ಕೊಟ್ಟವರು ಯಾರು? ಇನ್ನೊಂದು, ನಮ್ಮಲ್ಲಿ ಬಂಟ್ವಾಳದವರಿದ್ದಾರೆ. ಬಂಟ್ವಾಳದವರು ಆಲ್ರೆಡಿ ಕಳೆದ ವರ್ಷ ಕೋರ್ಟಿಗೆ ಹೋದಾಗ ಕೋರ್ಟ್ ಅವರಿಗೆ ಹೇಳಿದ್ದು, ನಿಮ್ಮ ಜಾಗದಲ್ಲಿ ನಲವತ್ತು ಜನ ಕೋರ್ಟಿಗೆ ಹೋದಾಗ ನಿಮ್ಮ ಜಾಗದಲ್ಲಿ ಟವರ್ ಲೈನ್ ಹೋಗ್ತದೆ ಅನ್ನುವಂಥದ್ದು ನಿಮ್ಗೆ ಯಾರು ಹೇಳಿದ್ದು? ನಾವು ಹೇಳೇ ಇಲ್ಲಲ್ಲ, ನೀವು ಯಾಕೆ ಕೋರ್ಟಿಗೆ ಬಂದ್ರೆ ಅಂತ ಪ್ರಶ್ನೆ ಮಾಡಿದ್ರು. ಕೇಸನ್ನು ಡಿಸ್ಮಿಸ್ ಮಾಡಿದರು. ಇವರ ಕೇಸ್ ಬಿದ್ದೋಯ್ತು. ಆ ನಂತರ ಇವರ ಜಾಗಕ್ಕೆ ಸರ್ವೆ ಇದು ನೋಟಿಸ್ ಕೊಟ್ಟರು. ಗಜೆಟ್ ನೋಟಿಫಿಕೇಶನಲ್ಲಿ ಬಂಟ್ವಾಳ ಪಂಜಿಮೊಗ ಪಂಜಿಕಲ್ಲು ಮತ್ತು ಅರ್ಲ ಗ್ರಾಮ, ಅರ್ಲ ಇರ್ಬೋದು, ಕರ್ಪೆ ಗ್ರಾಮ ಇಲ್ಲ. ಆ ರೀತಿಯ ಸುಳ್ಳು ಮಾಹಿತಿಗಳು ಮತ್ತು ಸುಳ್ಳು ಅವರ ವೇ ಏನಿದೆ ಕೆಲಸ ಮಾಡುವಂಥದ್ದು, ಅದು ಕೂಡ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾದದ್ದು. ಅದಕ್ಕೊಂದು ಸ್ಪಷ್ಟ ಅದನ್ನು ಅವರು ಕೊಡಬೇಕು. ಇದು ಯಾ ಇವರು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರಾ, ಜನರಿಗೆ ಮೋ ಮೋಸ ಮಾಡ್ತಾ ಇದ್ದಾರಾ, ಇಡೀ ಯೋಜನೆಯ ಕಂಪನಿಗೆ ಮೋಸ ಮಾಡ್ತಾ ಇದ್ದಾರಾ ಎನ್ನುವಂಥದ್ದು ಇನ್ನೂ ಸ್ಪಷ್ಟೆ ಆಗಬೇಕಾಗಿರುವಂಥದ್ದು. ಇನ್ನೊಂದು, ನಮಗೆಲ್ಲ ಗೊತ್ತಿರೋ ಪ್ರಕಾರ ಬಜ್ಪೆ ಏರ್ಪೋರ್ಟ್ ಏನಿದೆ, ಏರ್ಪೋರ್ಟಿನ ರೆಡ್ ಝೋನು, ಯೆಲ್ಲೋ ಝೋನು, ಆ ನಮ್ಮದು ವೇ ಏನಿದೆ, ಆ ವಿಮಾನ ಟೇಕ್ ಆಫ್ ಆಗುವಂಥ ಇದರಲ್ಲಿ ರೆಡ್ ಝೋನ್ ಮತ್ತು ಯೆಲ್ಲೋ ಝೋನಲ್ಲಿ ಯಾವುದೇ ರೀತಿಯೆಲ್ಲ ಟವರ್ ಹೈಟ್, ಬಿಲ್ಡಿಂಗಿದ್ದು ಹೈಟ್ ಕೂಡ ಅದಕ್ಕೊಂದು ಲಿಮಿಟ್ ಇರ್ತದೆ, ಇಷ್ಟು ಮೀಟರ್ ಅಂತೇಳಿ. ನಮ್ಮ ಎಡಪದವು ಮಿಜಾರು ಗ್ರಾಮದ ಒಂದು ಪ್ರದೇಶದಲ್ಲಿ ಚರ್ಚಿನವರು ಐದು ಮಾಳಿಗೆ ಬಿಲ್ಡಿಂಗಿಗೆ ಪರ್ಮಿಷನ್ ತಗೊಂಡ ಏರ್ಪೋರ್ಟ್ನವ್ರು ಕೊಟ್ಟಿಲ್ಲ, ಎರಡು ಮಾಳಿಗೆದು ಮಾತ್ರ ಕೊಟ್ಟಿದ್ದಾರೆ. ಆದರೆ ಅದೇ ಜಾಗದಲ್ಲಿ ಇವತ್ತು ಗುರುಪುರ ಹೊಳೆಯ ಪಕ್ಕದ ಲೊಕೇಶನನ್ನು ತೋರಿಸಿ ಇದೇ ಕಂಪನಿಯವರು ಟವರ್ ಆರಂಭಿಸ್ ಮಾಡಲಿಕ್ಕೆ ಆರಂಭಿಸಿದ್ದಾರೆ. ಈ ಬಗ್ಗೆ ಆರ್ ಟಿ ಐಯಲ್ಲಿ ನಾವು ಮಾಡಿದ್ದೇವೆ. ಈಗ ನಿನ್ನೆ ಮೊನ್ನೆಯಲ್ಲಿ ನಮ್ಮ ಏರ್ಪೋರ್ಟ್ ಅಥಾರಿಟಿಯವರು ಕೂಡ ಮಾಡ್ತಾ ಇದ್ದಾರೆ, ಅದನ್ನು ವೆರಿಫಿಕೇಷನ್ ಮಾಡಿಕೊಂಡು ಸರ್ವೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಅಂತೇಳಿ ಒಟ್ಟು ಒಂದು ವ್ಯವಸ್ಥೆಗೇನೆ ತಪ್ಪು ಮಾಹಿತಿಗಳನ್ನು ಮಾಡಿಕೊಂಡು ದಾರಿ ತಪ್ಪಿಸುವಂಥ ವ್ಯವಸ್ಥೆ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹಾಸ್ಯಾಸ್ಪದ ವಿಷಯ ಏನಂತ ಹೇಳಿದರೆ, ಪತ್ರಿಕೆಯಲ್ಲಿ ಎರಡೂ ಪ್ರಕಟಣೆಗಳಲ್ಲಿ ಕೊಟ್ಟದ್ದು ಕೂಡ ಅವರು, ನಾವು ಈ ಟವರ್ ಅಡಿಯಲ್ಲಿ ರೈಟ್ ಆಫ್ ಏನಿದೆ ಕಾರಿಡಾರ್ ಪ್ರದೇಶದಲ್ಲಿ ಎತ್ತರದ ಅಡಿಕೆ ತಂಗು ಸಾರಿ ಅಡಿಕೆ ತೆಂಗು ತೋಟಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ, ಸಣ್ಣ ಬೆಳೆಗಳನ್ನ ಮಾಡ್ಬೋದು, ನಾವು ಅದಕ್ಕಾಗಿ ಒಂದು ಎಕರೆ ಜಾಗದಲ್ಲಿ ಡ್ರ್ಯಾಗನ್ ಫ್ರೂಟಿನ ತೋಟವನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಒಂದು ಕಳೆದ ಇದರಲ್ಲಿ. ಮೊನ್ನೆ ಬಂದ ವಿಜಯ ಕರ್ನಾಟಕ ಪತ್ರಿಕೆ ಇದರಲ್ಲಿ ನಾವು ಮೂಡಬಿದ್ರಿಯಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಡ್ರ್ಯಾಗನ್ ತೋಟ ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಎರಡೂ ಕೂಡ ತಪ್ಪು ಮಾಹಿತಿ. ಮತ್ತು ಮೊನ್ನೆ ಮೊನ್ನೆ ಸಿಕ್ಕಿದಾಗ ನಾವು ಕೂಡ ಹೇಳಿದ್ದೆ ಕೇಳಿದೆವು ನಿಮಗೆ ಎಲ್ಲಿ ತೋಟ ನಮಗೂ ಕೂಡ ನೋಡ್ಬೇಕಂತೇಳಿ, ಅವರಿಗೆ ಆಗ ಉತ್ತರ ಇಲ್ಲ. ಈಗ ಪ್ರಶ್ನೆ ಇರುವಂಥದ್ದು, ಲೈನ್ ಹೋಗುವಂಥದ್ದು ನಮ್ಮ ಎಲ್ಲೂರಿನಿಂದ ಇನ್ನ ಒಳೆಪಾಡಿ ಏಳಿಂಜೆ ಆ ಪ್ರದೇಶದಲ್ಲಿ ಹೋಗಿ ಹೋಗುವಂಥದ್ದು. ಮೂಡುಬಿದ್ರಿಯಲ್ಲಿ ಲೈನ್ ಹೋಗ್ತಾ ಇಲ್ಲ, Mangaluru ಲ್ಲಿ ಹೋಗ್ತಾ ಇಲ್ಲ. ಈ ಜಾಗದಲ್ಲಿ ಈ ಜಾಗದಲ್ಲಿ ಮುಖ್ಯವಾಗಿ ಎಲ್ರಿಗೂ ಗೊತ್ತಿರ್ಬೋದು ಈ ಕಡೆಯವರಿಗೆ, ಇನ್ನ ಬಳ್ಕುಂಜೆ, ಉಳೆಪಾಡಿ, ಏಳಿಂಜೆ, ನಮ್ಮದು ಕುಳವೂರು, ಮಿಜಾರ್ ಈ ಪ್ರದೇಶಗಳು ಸಮೃದ್ಧ ನೀರಾವರಿ ಇರುವಂಥ ವ್ಯವಸ್ಥೆಗಳು. ಅದು ಕೂಡ ಶಾಂಭವಿ ಹೊಳೆಯ ಎರಡೂ ಸೈಡ್ಗಳಲ್ಲಿರುವಂಥ ಇದರಲ್ಲಿ ಭತ್ತ ಮತ್ತು ಅಡಿಕೆ ಬಿಟ್ಟರೆ ಬೇರೆ ಬೆಳೆಗಳು ಆಗುವುದಿಲ್ಲ. ಈಗ ಇವರು ಪ್ರಾತ್ಯಕ್ಷಿಕೆ ತೋಟ ಮಾಡಬೇಕಾದದ್ದು ನಿಜವಾಗಿ ಆ ಜಾಗದಲ್ಲಿ, ಮೂಡುಬಿದಿರೆಯಲ್ಲಿ ಎಲ್ಲಿಯೋ ಗುಡ್ಡದಲ್ಲಿ ಮಾಡಿ ಈ ಲೈನ್ ಕೆಳಗೆ ಡ್ರ್ಯಾಗನ್ ತೋಟ ಮಾಡ್ಬೋದು, ಇನ್ನೊಂದು ತೋಟ ಮಾಡೋದನ್ನು ಜನರಿಗೆ ನಾವು ಅನ್ನ ಕೊಡುವಂಥ, ಇಡೀ ದೇಶಕ್ಕೆ ಅನ್ನ ಕೊಡುವಂಥ ರೈತರಿಗೆ ಪಾಠ ಮಾಡಲಿಕ್ಕೆ ಹೊರಟಂಥ ಕಂಪನಿಯವರ ಅದು ನಾವು ಧೂರ್ತತನ ಅಂತ ಹೇಳಬೇಕಾ, ಒಂದು ಬಾಲಿಶ ಅಂತ ಹೇಳಬೇಕಾ? ಅದನ್ನು ನಾವು ನಿಮ್ಮ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಅವರಿಗೆ. ನಿಜವಾಗಿ ಅವ್ರು ಮಾಡಲಿಕ್ಕಿದ್ರೆ ಎಲ್ಲಿ ಲೈನ್ ಹೋಗ್ತದೆ ಅಲ್ಲಿ ಬಂದು ಅಲ್ಲಿರುವಂತಹ ನೀರಾವರಿ ಪ್ರದೇಶದಲ್ಲಿ ಮಾಡಿ ತೋರಿಸಲಿ, ನಾವು ಅದನ್ನು ಒಪ್ಪಿಕೊಳ್ತೇವೆ. ಇನ್ನೊಂದು, ಈ ಕೋಟ್ಯಾಂತರ ಹಣ ಖರ್ಚು ಮಾಡಿಕೊಂಡು ಈ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಹೊರಟಿದ್ದಾರೆ. ಎಷ್ಟೋ ಲಕ್ಷಾಂತರ ಮರ ನಾಶ ಆಗ್ತದೆ, ಎಷ್ಟೋ ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗ್ತೇವೆ, ನಮ್ಮ ಧಾರ್ಮಿಕ ಕೇಂದ್ರಗಳು ಮತ್ತೆಲ್ಲವುಗಳು ಕೂಡ ಅದಕ್ಕೆ ಗತಿ ಇಲ್ಲದ ಹಾಗೆ ಆಗ್ತದೆ. ಅಷ್ಟು ಆಗಿದ್ದು ಕೂಡ ಈ ಯೋಜನೆಗೆ ಅವರು ಹೇಳಿಕೊಳ್ಳುವಂಥ ರೀತಿಯಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಮೂವತ್ತೇಳು ಶೇಕಡ ಕರ್ನಾಟಕದ ಪಾಲು ಅಂತ ಕೊಟ್ಟಿದ್ದಾರೆ. ನಿಜವಾಗಿ ಮೂವತ್ತೇಳು ಶೇಕಡ ಕರ್ನಾಟಕದ ಪಾಲು ವಿದ್ಯುತ್ ನಾವು ಕರ್ನಾಟಕಕ್ಕೆ ಬರುವುದಲ್ಲ. ಕರ್ನಾಟಕ ಅದರಲ್ಲಿ ಮೆಸ್ಕಾಮ್ ಇದ್ದು two point two nine percent, ಜೆಸ್ಕಾಮಿಗೆ four point zero two percent, ESCOM five point five six percent, ಜೆಸ್ಕಾಮಿಗೆ twenty one point three seven percent, ಸೆಸ್ಕಾಮಿಗೆ three point three eight percent. Total ಕರ್ನಾಟಕದ ಪಾಲು ಮೂವತ್ತೇಳು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಇದು ಮೂವತ್ತೇಳು ಪರ್ಸೆಂಟ್ ನಮಗೆ ವಿದ್ಯುತ್ ಕೊಡುವುದಲ್ಲ ಈ ಯೋಜನೆಯಿಂದ. ಮೂವತ್ತೇಳು ಪರ್ಸೆಂಟ್ ಅವರು ವಾರ್ಷಿಕವಾಗಿ ಈ ನಮ್ಮ ದಕ್ಷಿಣ ಪ್ರಾಂತ್ಯದ ಎಲ್ಲ ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ಈ ಪ್ರದೇಶಗಳಲ್ಲಿ ವಿದ್ಯುತ್ ಈ ಗ್ರಿಡ್ ಏನು ಹೋಗ್ತದೆ, ಅವರು ವರ್ಷ ವಾರ್ಷಿಕ ಎಂಬತ್ತೇಳು ಕೋಟಿ ರೂಪಾಯಿ ಫಂಡನ್ನು ಈ ಸ್ಟೆರ್ಲೈಟ್ ಕಂಪನಿಯವರಿಗೆ, ಯು ಕೆ ಟಿ ಎಲ್ ಅವರಿಗೆ ಕೊಡಬೇಕು. ಇದು ಮೂವತ್ತ ಮೂವತ್ತೇಳು ಶೇಕಡ ಕರ್ನಾಟಕದ ಪಾಲು ವಂತಿಗೆ. ಅವರು ಇದನ್ನು ತಪ್ಪು ಇದು ಮಾಡಿಕೊಂಡು ನಿಮಗೆ ಮೂವತ್ತೇಳು ಪರ್ಸೆಂಟ್ ಕರ್ನಾಟಕಕ್ಕೆ ನಾವು ವಿದ್ಯುತ್ ಕೊಡ್ತೇವೆ ಅಂತ ಅದನ್ನು ನಾವು ಗಣನೆ ತಗೊಂಡ್ರೂ ಕೂಡ ನಮ್ಮದು ಉಡುಪಿ, ಮಂಗ್ ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಮೂರು ಜಿಲ್ಲೆಗಳನ್ನು ಒಳಗೊಂಡ ಮೆಸ್ಕಾಂ ವ್ಯಾಪ್ತಿ. ಮೆಸ್ಕಾಮಿಗೆ ಇದರಿಂದ ಬರುವಂಥ ಕೊಡುಗೆ ಮೂ ಎರಡು ಪಾಯಿಂಟ್ ಎರಡು ಒಂಬತ್ತು ಎರಡು ಪಾಯಿಂಟ್ ಎರಡು ಒಂಬತ್ತು ವಿದ್ಯುತ್ತು ನಮಗೆ ಕೊಡುವುದಿದ್ರೆ ಅವರು ಹೇಳುವ ರೀತಿಯಲ್ಲಿ ಅದಕ್ಕೆ ನಾವು ಇಷ್ಟು ಕೋಟ್ಯಾಂತರ ಮೌಲ್ಯದ ನಮ್ಮ ಕೃಷಿ, ನಮ್ಮ ಇದನ್ನೆಲ್ಲವನ್ನು ಕೂಡ ಇಡೀ ಸರ್ವಸ್ವವನ್ನು ಕಳ್ಕೊಳ್ಬೇಕಾ? ಇದಕ್ಕೆ ಯಾರಾದರೂ ಇದನ್ನು ಸರ್ವ ಯಾರು ನಮ್ಮ ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಆಡಳಿತ ಜಿಲ್ಲಾಡಳಿತಗಳಿರ್ಬೋದು, ಸಮರ್ಥಿಸಿಕೊಳ್ಳುವಂಥವರು ಇದನ್ನು ಸರಿಯಾದ ಒಂದು ಸಮರ್ಪಕ ಉತ್ತರ ಕೊಡಬೇಕು. ನಾವು ಅವರ ಮುಂದೆ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಇದಕ್ಕೆ ಒಂದು ಸಮರ್ಥನೆ ಕೊಡಿ. ಹಣ ಕೊಡುವುದಿದ್ರೂ ಕೂಡ ನಾವು ಕೊಟ್ಟು ಕರ್ನಾಟಕಕ್ಕೆ ಜೀರೋ ಪರ್ಸೆಂಟ್ ಲಾಭ ಆಗುವಾಗ ನಾವು ಇನ್ವೆಸ್ಟ್ ಮಾಡುವಂಥದ್ದು ಅರ್ಥ ಇದೆಯಾ? ಇಲ್ಲ ವಿದ್ಯುತ್ತೇ ಕೊಡುವುದಿದ್ರೂ ಕೂಡ ನಮಗೆ ಟೂ ಪಾಯಿಂಟ್ ಟೂ ನೈನ್ ವಿದ್ಯುತ್ ಬಳಕೆಗಾಗಿ ನಾವು ಇಷ್ಟು ನಷ್ಟ ಮಾಡ್ಕೊಳ್ಬೇಕಾದದ್ದು ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ.
ಇನ್ನು ಇನ್ನೂ ಬಹಳಷ್ಟು ವಿಷಯಗಳು ತಮಗೆಲ್ಲರಿಗೂ ಗೊತ್ತಿರುವ ರೀತಿಯಲ್ಲಿ ಇಲ್ಲಿಯ ವಾಸ್ತವ ಕರಾವಳಿಯ ಒಂದು ಕೃಷಿ ಸಂಪತ್ತು, ಈ ಪ್ರಕೃತಿ, ನಮ್ಮ ನಾವೆಲ್ಲರೂ ಶುದ್ಧ ಗಾಳಿ ಇವತ್ತು ಉಸಿರು ಉಸಿರಾಡ್ತಾ ಇದ್ದರೆ, ಶುದ್ಧ ನೀರು ಕುಡಿತಾ ಇದ್ದರೆ, ಕೃಷಿ ವಲಯ ಇವತ್ತು ಜಿ ಒಂದಷ್ಟು ಪರ್ಸೆಂಟ್. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಪ್ರಕಾರ ಇಪ್ಪತ್ತೈದು ಶೇಕಡ ಮಾತ್ರ ಕೃಷಿ ಭೂಮಿ ಮತ್ತು ಹಸಿರು ವಲಯ ಇದೆ. ಕೈಗಾರೀಕರಣದ ಕಾರಣಕ್ಕಾಗಿ ನಾಶ ಆಗ್ತಾ ಇದೆ. ಇಪ್ಪತ್ತೈದು ಶೇಕಡ ಕೃಷಿ ಮತ್ತು ಹಸಿರು ವಲಯವನ್ನು ನಾಶ ಮಾಡಿಕೊಂಡು ಅಭಿವೃದ್ಧಿಯ ಇದನ್ನು ಯಾರಿಗೆ ಎನ್ನುವಂಥದ್ದು ಪ್ರಶ್ನೆ. ನಾಳೆ ನಾವು ಉಳಿದವರು ಕೂಡ, ನಾವು ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಪ್ರಶ್ನೆ ಮಾಡಿದಾಗ ನಮಗೊಂದು ಹಾಸ್ಯಾಸ್ಪದ. ನಾವು ಇದನ್ನು ಕಡಾಖಂಡಿತವಾಗಿ ವಿರೋಧಿಸಬೇಕು. ನಮ್ಮ ಎಲ್ಲ ಶಾಸಕರು, ಎಲ್ಲ ಸಂಸದರುಗಳು ನಮಗೆ ಇದನ್ನು ಯೋಜನೆಯನ್ನು ಸಮರ್ಥನೆ ಮಾಡಿಕೊಂಡು ನಮಗೆ ಪಾಠ ಮಾಡಲಿಕ್ಕೆ ಹೋಗಿದ್ದಾರೆ, ನೀವು ಕೋರ್ಟಿಗೆ ಹೋಗಿ ಅಂತೇಳಿ. ಮೊನ್ನೆ ಮೊನ್ನೆ ನಾವು ಎರಡೆರಡು ಸಲ ಶಾಸ ಸಂಸದರ ಕಚೇ ಬಂದಾಗ ನೀವು ಅದನ್ನು ಇಟ್ಕೊಂಡು, ಇದು ದಾಖಲೆ ಎಲ್ಲ ಇದೆಯಲ್ಲ, ಇಟ್ಕೊಂಡು ಕೋರ್ಟಿಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ನಮ್ಮದು ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ರೈತರು ಇವತ್ತು ದುಡಿಯುವವರು ಹೋಗಿ ಕೋರ್ಟಿಗೆ ಅಲೆಯಬೇಕು, ವಕೀಲರಿಗಾಗಿ ಲಕ್ಷಾಂತರ ಹಣ ಖರ್ಚು ಮಾಡ್ತಾ ಇದೆ. ಆದರೆ ಒಬ್ಬರು ಜನಪ್ರತಿನಿಧಿಗಳು ಅವರು ಮಾಡಬೇಕಾದ ವಿಷಯ ಎಲ್ಲವನ್ನು ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡುವುದಿದ್ರೆ ಈ ಶಾಸಕಾಂಗ ವ್ಯವಸ್ಥೆ, ಈ ವ್ಯವಸ್ಥೆ ಇದೆಯಲ್ಲ, ಅದಕ್ಕೆ ಅರ್ಥ ಇದೆಯಾ? ಬೇಕಾ? ನಾವು ಅದನ್ನು ನೇರ ಪ್ರಶ್ನೆ ಮಾಡ್ತಾ ಇದ್ದೇವೆ. ಎಲ್ಲರೂ, ಎಲ್ಲ ಜನಪ್ರತಿನಿಧಿಗಳು, ಅದು ಗ್ರಾಮ ಪಂಚಾಯತ್ ಮಟ್ಟದಿಂದ ಸಂಸದರವರೆಗಿನ ಎಲ್ಲ ಜನಪ್ರತಿನಿಧಿಗಳು ಅವರ ಪ ಇದಕ್ಕೆ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕೂತ್ಕೊಳ್ಳಿ. ನಾವು ಅದನ್ನು ಕೋರ್ಟಲ್ಲಿ ಎಲ್ಲವನ್ನು ಪ್ರಶ್ನೆ ಮಾಡ್ತೇವೆ. ಇನ್ನೂ ಇರುವಂಥ ನಮ್ಮ ಎರಡು ನಮಗೆ ಅವಕಾಶಗಳು ಎರಡಿದೆ. ಒಂದು, ಹದಿನೇಳು ತಾರೀಕಿಗೆ ಮುಖ್ಯಮಂತ್ರಿಯವರು Mangaluru ಗೆ ಬರ್ತಾರೆ ಅನ್ನುವಂಥದ್ದೊಂದು ಸುದ್ದಿ ಇದೆ. ಮೊನ್ನೆ ಒಬ್ಬರು ಶಾಸಕರಲ್ಲಿ ಹೋದಾಗ ನಾನು ಅವಕಾಶ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ ಮಾತಾಡಲಿಕ್ಕೆ, ಒಂದು ಮುಖತಃ ಭೇಟಿಯಾಗಿ ನಮ್ಮ ಬೇಡಿಕೆ ನೀಡುವುದಕ್ಕೆ ಒಂದು ಹದಿನೇಳು ತಾರೀಕಿದ್ದು ಒಂದು ಅವಕಾಶ ಇದೆ. ಅದರ ಜೊತೆಗೆ ನಾವೊಂದು ಇಡೀ ಉಡುಪಿಯಿಂದ ಕಾಸರಗೋಡುವರೆಗಿನ ಎಲ್ಲ ಭೂಮಾಲಕರು ಇರ್ಬೋದು, ಎಲ್ಲ ಸಮಾನ ಮನಸ್ಕ ಸಂಘ ಸಂಸ್ಥೆಯವರು ಸೇರಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಇದೇ ತಿಂಗಳಲ್ಲಿ Mangaluru ಕೇಂದ್ರ ಭಾಗದಲ್ಲಿ ಮಾಡುವುದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಬೇರೆ ಸದ್ಯಕ್ಕೆ ನಮಗೆ ಯಾವುದೇ ದಾರಿಗಳು ಕಾಣ್ತಾ ಇಲ್ಲ. ಎಲ್ಲ ಬಾಗಿಲುಗಳನ್ನು ನಾವು ಮುಚ್ಚಿಕೊಂಡು ನಾವು ಬದುಕುವುದಕ್ಕೆ, ರೈತರು ಬದುಕುವುದಕ್ಕೆ, ಅದರ ಜೊತೆಯಲ್ಲಿ ನಮ್ಮ ಹಿರಿಯರು ಬಿಟ್ಟು ಹೋದಂಥ ಏನು ಕೃಷಿ ಪರಂಪರೆ ಇದೆ ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ದಾಟಿಸುವಂಥ ಆದ್ಯ ಕರ್ತವ್ಯ ನಮಗಿಲ್ಲಿದೆ. ಆ ಕಾರಣಕ್ಕಾಗಿ ನಾವು ನಮ್ಮ ಜೀವವನ್ನಾದರೂ ನಮ್ಮ ಪ್ರಾಣವನ್ನಾದರೂ ಕೊಟ್ಟು ಹೋರಾಟ ಮಾಡುವಂಥ ಅನಿವಾರ್ಯ ಸಂದಿರ್ ಸಂದರ್ಭ ಈ ವ್ಯವಸ್ಥೆ ನಮಗೆ ಮಾಡಿಕೊಟ್ಟಿದೆ. ನಿಮ್ಮ ನೀವೆಲ್ಲರೂ ಮಾಧ್ಯಮದವರಿಗೆ ನಾವು ಕೈ ಜೋಡಿಸಿ ವಿನಂತಿ ಮಾಡುವಂಥದ್ದು, ನಮ್ಮ ಈ ಪ್ರಾಮಾಣಿಕ ಮತ್ತು ನ್ಯಾಯಪರ ಹೋರಾಟಕ್ಕೆ ನಿಮ್ಮ ಬೆಂಬಲ ಬೇಕು. ಒಂದು ಏನು ನಾವು ನಿಮ್ಮ ಮುಂದೆ ನಮ್ಮ ಸಮಸ್ಯೆಯನ್ನು ಹೇಳಿಕೊಂಡಿದ್ದೇವ, ವಾಸ್ತವ ಸತ್ಯಗಳನ್ನು ಇನ್ನಷ್ಟು ಇನ್ನಷ್ಟು ಅಧ್ಯಯನ ಆಧಾರಿತವಾಗಿ ನಾವು ಪ್ರತಿ ಸಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಕೇಸ್ ಸ್ಟಡಿ ಆಧಾರಿತವಾಗಿ ಒಂದಷ್ಟು ಆರ್ಟಿಕಲನ್ನು ಮಾಡಿ ದಯವಿಟ್ಟು ನಮ್ಮ ಜೊತೆಯಾಗಿ. ಯಾಕಂತೇಳಿ ನಾವೆಲ್ಲರೂ ಕೂಡ ಅನ್ನ ತಿನ್ನುವವರು, ಅನ್ನದ ಋಣ ನಮ್ಗೆ ಎಲ್ರಿಗೂ ಇದೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಬೆಂಬಲವನ್ನು ಯಾಚಿಸ್ತಾ ನಾವು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಏನಾದರೂ ಪ್ರಶ್ನೆಗಳಿದ್ದರೆ.
ಈ ಟೂ ಪಾಯಿಂಟ್ ಟೂ ನೈನ್ ಏನದು ಪರ್ಸೆಂಟಾ ಏನದು ಅದು ಹೇಳಿದ್ರಲ್ಲ?
ಹೌದು, ಈಗ ಅದರಲ್ಲಿ ಎರಡು ಗೊಂದಲ ಇದೆ ಸರ್. ಈಗ ಕಂಪನಿಯವರು ಏನೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಯು ಕೆ ಟಿ ಎಲ್ಲಿಂದ ಕಾಸರಗೋಡು, ಅದು ಕಾಸರಗೋಡು ಅದು ನಮ್ಮದು first phase Karnataka, Andhra Pradesh, Tamil Nadu, second phase Kerala, ಆ ರೀತಿ ಇದೆ. ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳನ್ನು ಈ ವಿದ್ಯುತ್ ಗ್ರಿಡ್ಗಳು ಕನೆಕ್ಟ್ ಮಾಡಿಕೊಂಡು ಎಲ್ಲಿ ಕರೆಂಟ್ ಇದೆ ಅದನ್ನು ನಮಗೆ ಬೇಕಾದಾಗ ಉಪಯೋಗ, ಆ ರೀತಿಯ ಒಂದು ವ್ಯವಸ್ಥೆ. ಇದು ಸ್ಟೆರ್ಲೈಟ್ ಕಂಪನಿಯವರಿಗೆ ಮೂವತ್ತೈದು ವರ್ಷಕ್ಕೆ ಅಗ್ರಿಮೆಂಟ್ ಆಗಿರುವಂಥದ್ದು. ಅದೊಂದು ಪ್ರೈವೇಟ್ ಕಂಪನಿ. ಪ್ರೈವೇಟ್ ಕಂಪನಿಯವರು ಈಗ ಇದನ್ನೆಲ್ಲ ಟವರ್ ಎಲ್ಲ ಹಾಕಿ ಲೈನ್ ಎಳೆದು ಆನಂತರ ವಿದ್ಯುತ್ತನ್ನು ಮೇಂಟೆನೆನ್ಸ್ ಎಲ್ಲ ಮೂವತ್ತೈದು ವರ್ಷ ಮಾಡಬೇಕು. ನಾವು ಹೈವೇಗೆ ಟೋಲ್ ಹೇಗೆ ಸಂಗ್ರಹ ಮಾಡ್ತೇವೆ, ಆ ಟೋಲ್ನವರಿಗೆ ಇಷ್ಟು ವರ್ಷ, ಅದೇ ಮಾದರಿಯಲ್ಲಿ ಪ್ರತಿ ವರ್ಷ ಅವರಿಗೆ ಮೇಂಟೆನೆನ್ಸ್ ಅಂತ ಸರ್ವಿಸ್ ಟ್ಯಾಕ್ಸ್ ಅಂತ ಇದಂತೇಳಿ ಎಲ್ಲ ದಕ್ಷಿಣ ಭಾರತದ ರಾಜ್ಯಗಳು ಅವರಿಗೆ ಕೊಡಬೇಕು. ಅದರಲ್ಲಿ ಕರ್ನಾಟಕದ ಪಾಲು ಮೂವತ್ತೇಳು ಶೇಕಡ, ಮೂವತ್ತೇಳು ಶೇಕಡ ಎಂಬತ್ತೇಳು ಕೋಟಿ, ಈಗಿನ ಲೆಕ್ಕಾಚಾರ ಪ್ರಕಾರ ಎಂಬತ್ತೇಳು ಕೋಟಿ ವಾರ್ಷಿಕ ವಂತಿಗೆಯನ್ನು ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಸ್ಟೆರ್ಲೈಟ್ ಯು ಕೆ ಟಿ ಎಲ್ಗೆ ಕೊಡಬೇಕು. ಕರ್ನಾಟಕ ಅದರಲ್ಲಿ ಮೂವತ್ತೇಳು ಪರ್ಸೆಂಟ್ ಕೊಡಬೇಕು. ಅವರದನ್ನೇನು ತಿರುಗಿಸಿ ಹೇಳ್ತಾ ಇದ್ದಾರೆ, ನಿಮಗೆ ಮೂವತ್ತೇಳು ಪರ್ಸೆಂಟ್ ವಿದ್ಯುತ್ ನಾವು ಕೊಡ್ತೇವೆ ಕರ್ನಾಟಕಕ್ಕೆ, ಅದರಲ್ಲಿ ಮೆಸ್ಕಾಮಿನ ಪಾಲು ಎರಡು ಪಾಯಿಂಟ್ ಎರಡು ಒಂಬತ್ತು. ಇದು ಇದು ಒಂದು ಕತ್ತಲೆಯಲ್ಲಿಟ್ಟು ಅದನ್ನು ಈಗ ಇದು ನಮಗೂ ಕೂಡ ಅಂದಾಜಾಗಿಲ್ಲ. ನಾವು ಕೂಡ ಒಪ್ಪಿದ್ದು ಮೂವತ್ತೇಳು ಪರ್ಸೆಂಟ್ ಕರ್ನಾಟಕ ವಿದ್ಯುತ್ ಸಿಗ್ತದೆ. ಅದರಲ್ಲಿ ನಮ್ಮದು ಮೂರು ಜಿಲ್ಲೆ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಒಳಗೊಂಡ ಮೆಸ್ಕಾಮಿಗೆ ಕೂಡ two point two nine current ಸಿಗ್ತದೆ ಎನ್ನುವಂಥದ್ದು. ನಮ್ಮ ವಕೀಲರು ನಿನ್ನೆ ಹೈಕೋರ್ಟ್ ವಕೀಲರು ಅದನ್ನು ಸ್ಟಡಿ ಮಾಡಿ ಹೇಳಿದರು, ಇದು ವಿದ್ಯುತ್ತಿನ ಲೆಕ್ಕಾಚಾರ ಅಲ್ಲ, ಹಣದ ಲೆಕ್ಕಾಚಾರ ಅಂತ. ಇದು ಸ್ಪಷ್ಟ ಆಗಬೇಕು. ಇನ್ನು ಕಂಪನಿಯವರು ಇದನ್ನು ಸ್ಪಷ್ಟಪಡಿಸಬೇಕು. ಈಗ ಅವರು ಏನೆಲ್ಲ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರಾ ಅದನ್ನು ಅವರು ಸ್ಪಷ್ಟಪಡಿಸಲಿ. ಈಗ ಪೇ ನಮ್ಮ ಒಂದು ಒತ್ತಾಯ, ನಾವು ಇಷ್ಟು ಸಲ ಡಿ ಸಿಯಲ್ಲಿರ್ಬೋದು, ಶಾಸಕರಲ್ಲಿ, ಸಂಸದರಲ್ಲಿ ಒಂದು ಎಲ್ಲರೂ ಸೇರಿಕೊಂಡು ಈ ಯೋಜನೆಯ ಸಾಧಕ ಬಾಧಕದ ಬಗ್ಗೆ ಒಂದು ಕೂತು ಚರ್ಚೆ ಮಾಡುವ, ಎಲ್ಲವೂ ಸರಿ ಇದೆ ಅಂತ ಹೇಳಿದರೆ ನಾವೇನು ಅದನ್ನು ವಿರೋಧ ನಮ್ಮದಲ್ಲ, ಅದಕ್ಕೆ ಅವಕಾಶ ಯಾರೂ ಮಾಡ್ತಾ ಕೊಡ್ತಾ ಇಲ್ಲ. ಯಾರಿಗೂ ಕೂಡ ಟವರ್ನವರನ್ನು ಬಿಟ್ಟು ಉಳಿದವರಿಗೆ ನೋಟಿಸ್ ಮಾಡಿಲ್ಲ. ಯಾರ ಜಾಗದಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ಇವತ್ತೂ ಕೂಡ ಯಾರಿಗೂ ಗೊತ್ತಿಲ್ಲ. ಅವರು ಖುಷಿ ಬಂದಾಗ ಎಲ್ಲೋ ಬಂದು ಇದು ಮಾಡ್ತಾರೆ, ಕೆಲವು ಕಡೆ ದಬ್ಬಾಳಿಕೆ ಮಾಡ್ತಾರೆ, ಟವರ್ಗೆ ಪ್ರಯತ್ನ ಮಾಡ್ತಾರೆ, ಪೊಲೀಸ್ ಫೋರ್ಸ್ ಇಟ್ಕೊಂಡು ಬಂದು ಅಲ್ಲಿ ನಮಗೆ ಡಿ ಸಿದ ಆದೇಶ ಇದೆ ಅಂತೇಳಿ ಕೆಲಸ ಆರಂಭಿಸ್ತಾರೆ. ಡಿ ಸಿ ಹತ್ರ ಕೇಳಿದರೆ ನಾನು ಆದೇಶ ಕೊಟ್ಟಿಲ್ಲ, ಲಿಖಿತ ಆದೇಶ ಇವತ್ತಿಗೂ ಕೂಡ ಇಲ್ಲ.
ಈಗ ಈ ಪ್ರೊಟೆಸ್ಟ್ ಯಾವಾಗ? ನೀವು ಲಾಸ್ಟ್ ಟೈಮ್ ಕೂಡ ಮೆನ್ಷನ್ ಮಾಡಿದ್ರಿ ಅದು.
ಹೌದು, ಪ್ರೊಟೆಸ್ಟ್ ಆಲ್ರೆಡಿ ಒಂದು ನಮಗೆಲ್ಲ ಗೊತ್ತಿದೆ, ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಸೇರಿಕೊಂಡು ಈಗ ಒಂದು ಒಂದು ಮೊನ್ನೆ ಚರ್ಚೆ ಆಗಿದೆ. ನಮ್ಮದು ಕೆಥೋಲಿಕ್ ಸಭಾ ಮತ್ತು ನಾವೆಲ್ಲ ಸಂಘ ಸಂಸ್ಥೆಗಳು, ಹೋರಾಟ ಸಮಿತಿಗಳು ಸೇರಿ ಒಂದು ಹಂತದ ಚರ್ಚೆಗಳಾಗಿದೆ. ಆ ಚರ್ಚೆಯಲ್ಲಿ ಬಂದದ್ದು ಒಂದು ಹದಿನೇಳು ತಾರೀಕಿನ ಮುಖ್ಯಮಂತ್ರಿಯ ಒಂದು ಭೇಟಿ ಇದೆ ಅವಕಾಶವನ್ನು ನೋಡಿ ನಾವು ಡೇಟ್ ಫಿಕ್ಸ್ ಮಾಡಿಲ್ಲ. ಈಗ ನಮಗೆ ಆಶಾಭಾವನೆ ಇರುವಂಥದ್ದು, ಇವತ್ತು ನಾವು ನಿಮ್ಮ ಮೂಲಕ ಒತ್ತಾಯ ಮಾಡುವಂಥದ್ದು, ಮುಖ್ಯಮಂತ್ರಿಗಳು ನಮ್ಮ ಇಂಧನ ಸಚಿವರು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗಳು, ಅದು ಬೆಂಗಳೂರು ಮಟ್ಟದಲ್ಲಿ ಆದರೂ ಕೂಡ ನಮ್ಮ ಒಂದು ನಿಯೋಗ ನಾವು ಹೋಗೋದಕ್ಕೆ ರೆಡಿ ಇದ್ದೇವೆ. ಇದನ್ನು ಈ ಯೋಜನೆಯ ಒಂದು ಸ್ಪಷ್ಟ ಇದನ್ನು ಮೊನ್ನೆ ವಿಧಾನಸಭೆಯಲ್ಲಿ ನಮ್ ನಿಮ್ಮ ಗಮನಕ್ಕೆ ಬಂದಿರ್ಬೋದು, ಚ ಇದಾಗಿದೆ, ಪ್ರಶ್ನೆ ಬಂದಿದ್ದಾರೆ. ನಮ್ಮ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಅವರು ಪ್ರಶ್ನೆ ಮಾಡಿದರು, ಕಾರ್ಕಳದ ಶಾಸಕರು ಸುನಿಲ್ ಕುಮಾರ್ ಅವರು ಪ್ರಶ್ನೆ ಮಾಡಿದರು. ಆಗ ಇಂಧನ ಸಚಿವರ ಕೊಟ್ಟ ಉತ್ತರ, ಇದು ನಾವು ಅನುಷ್ಠಾನ ನಮ್ಮ ಜವಾಬ್ದಾರಿ, ಅದರಲ್ಲಿ ಒಂದು ಇಂಚು ಆಚೆ ಈಚೆ ಮಾಡೋದಿದ್ರು ಕೂಡ ಯಾವುದು ರೂಟ್ ಬದಲಾವಣೆ ಮಾಡೋದು ನಮ್ಮ ಜ ಬರುವುದಿಲ್ಲ, ಕೇಂದ್ರ ಸರ್ಕಾರ ಅಂತೇಳಿ. ಈಗ ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿರಬಹುದು, ಆದರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇಂಧನ ಸಚಿವಾಲಯ ವಾಸ್ತವ ಸತ್ಯಗಳನ್ನು ಹೇಳಿಕೊಂಡು ಈ ರೀತಿಯ ಸಮಸ್ಯೆಗಳಿದೆ, ಅದಕ್ಕಾಗಿ ಜನ ರೈತರು ಇದನ್ನು ಪರ್ಯಾಯ ಮಾರ್ಗವನ್ನು ಡಿಮಾಂಡ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ವರದಿ ಮಾಡಿದರೆ ಅದಕ್ಕೊಂದು ಒಂದೊಂದು ಅವಕಾಶ ಸಿಗ್ತದೆ. ಕೇಂದ್ರ ಸರ್ಕಾರಕ್ಕೂ ಇದನ್ನು ಮರುಪರಿಶೀಲನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅದೂ ಆಗ್ತಾ ಇಲ್ಲ.
ಅಲ್ಲ, ಈಗ ಪ್ರೊಟೆಸ್ಟ್ ನಾಳೆ ಸಿ ಎಮ್ ಅನ್ನು ಮೀಟ್ ಮಾಡಿ ಆಮೇಲೆ ಡಿಸೈಡ್ ಮಾಡ್ತೀರಾ ಹೇಗೆ?
ನಾವು ಹೌದಲ್ಲ, ನಮ್ಮೊಳಗೊಂದು ಚರ್ಚೆ ಆಗ್ತಾ ಇದೆ ಆಲ್ರೆಡಿ. ಪ್ರತಿಭಟನೆ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಸಿ ಎಂ ಒಪ್ಪಲಿ ಒಪ್ಪದಿರಲಿ, ಪ್ರತಿಭಟನೆ ನಮ್ಮದು ಖಂಡಿತ ಇದೆ ಈ ಜನವರಿ ಎಂಡೊಳಗೆ. ಡೇಟನ್ನು ಒಂದು ಎರಡು ದಿವಸದೊಳಗೆ ನಾವು ಫೈನಲ್ ಮಾಡ್ತೇವೆ.
ಸರ್, ಈಗ ಈ ವಿರೋಧಿ ಸಮಿತಿಯಲ್ಲಿ ಎಷ್ಟು ಜನ ಈಗ ಸದಸ್ಯರಿದ್ದಾರೆ?
ಅಲ್ಲ, ವಿರೋಧಿ ಸಮಿತಿ ನಮ್ಮದು ಆಲ್ರೆಡಿ ಉಡುಪಿಯ ಎಲ್ಲೂರಿನಿಂದ
ತಲಪಾಡಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಣ್ಣ ಒಂದು ಪುಣಚದವರೆಗಿನ ಎಲ್ಲ ಗ್ರಾಮಗಳು ಎಲ್ಲಿ ಹಾದು ಹೋಗ್ತಾ ಇದೆ ಈ ಲೈನ್, ಆ ಎಲ್ಲ ಗ್ರಾಮಗಳ ಭೂಮಾಲಕರು, ನಾವು ಹೇಳೋ ರೀತಿ ನಮ್ಮ ಪ್ರಕಾರ ತೊಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ ಭೂಮಾಲಕರು ನಮ್ಮ ಹೋರಾಟ ಸಮಿತಿಯಲ್ಲಿದ್ದಾರೆ. ಪ್ರ
ಈಗ ಅವರನ್ನೆಲ್ಲ ನೀವು ಸಂಧಿಸಿ ಮಾತಾಡಿದ್ದೀರಿ?
ಹೌದು, ತುಂಬ ಕಡೆ ಎಲ್ಲ ಕಡೆ ಈಗ ಪ್ರತಿ ಗ್ರಾಮದಲ್ಲಿ ಹೋರಾಟ ಸಮಿತಿಗಳಂತಿದೆ. ಅದನ್ನು ಸೇರಿಸಿಕೊಂಡು ನಾವು ಹೋರಾಟ ಸಮಿತಿಗಳ ಒಕ್ಕೂಟ ಅಂತೇಳಿ. ಈಗ ನಾವು ಇದೆಲ್ಲ ಒಕ್ಕೂಟದ ಪ್ರತಿನಿಧಿ. ನಾನು ಇನ್ನ ಗ್ರಾಮ ಕಾರ್ಕಳ ತಾಲೂಕಿನವ, ಇವರು ನೆಡ್ಡಿಯಡಿಯವರು, ಅವರು ಬಂಟ್ವಾಳದವರು, ಇವರು ಬಂಟ್ವಾಳದ ಪಂಜುಮ ಕಲ್ಲಿನವರು. ಇನ್ನೂ ತುಂಬ ಜನ ಬರಬೇಕಿತ್ತು, ಅವರು ವಿಟ್ಲದಲ್ಲಿ ಉತ್ಸವ ಆ ರೀತಿ ಕಾರಣಕ್ಕೆ ವಿಟ್ಲದವರೆಲ್ಲ ಸೇರಿಕೊಂಡಿದ್ದು.
ಹೌದು ಸರ್.
ನಮ್ಮದು ರಾಜಕೀಯ ರಹಿತವಾದ, ಅದನ್ನು ಕೂಡ ಸ್ಪಷ್ಟ ಮಾಡೋದು. ಇದು ಇಲ್ಲಿ ಯಾವುದೇ ರಾಜಕೀಯಕ್ಕೆ ಎಂಟ್ರಿ ಇಲ್ಲ. ಸಮಾನ ಮನಸ್ಸು, ಎಲ್ಲ ಧರ್ಮ ಜಾತಿ ಎಲ್ಲವನ್ನು ಮೀರಿದ ಒಳಗೊಂಡಂಥ ಒಂದು ಸಂಘಟನೆ.
ಯಾಕಂದ್ರೆ ಇಂಥ ವಿರೋಧಿ ಹೋರಾಟ.